ಹಲೋ ಸ್ನೇಹಿತರೆ, welcome back to my YouTube channel. ಇವತ್ತು ಸ್ವಲ್ಪ ಕಿಚನ್ಗೆ ಅಂತೇಳಿ ಸಾಮಾನ ತೊಗೊಂಡು ಬಂದಿದ್ದೆ. ಸೊ ಅದನ್ನೆಲ್ಲ ಈಗ ಜೋಡಿಸ್ಕೋತಾ ಇದ್ದೀನಿ. ಈ ಸ್ಟೀಲ್ ಒಗ್ಗರಣೆ ಡಬ್ಬಿ ಏನಿದೆಯಲ್ಲ, ಇದನ್ನು ತುಂಬ ದಿನಗಳಿಂದ ಅಂದ್ಕೊತಾ ಇದ್ದೆ ತೊಗೋಬೇಕು ಅಂತ. ಇದೆಲ್ಲ ಸಣ್ಣ ಪುಟ್ಟ ವಸ್ತುಗಳೇ. ಒಂದೊಂದು ಸರಿ ಏನಾಗುತ್ತೆ, ಸ್ವಲ್ಪ ದೊಡ್ಡ ವಸ್ತುಗಳಾದರೂ ತೊಗೊಳೋದಕ್ಕೆ ಕಾಲ ಕೂಡಿ ಬಂದುಬಿಡುತ್ತೆ. ಆದರೆ ಚಿಕ್ಕ ಚಿಕ್ಕ ನಮ್ಮ ಪುಟ್ಟ ಪುಟಾಣಿ ವಸ್ತುಗಳನ್ನ ತೊಗೊಳೋದಕ್ಕೆ ಟೈಮ್ ಸಿಗೋದೇ ಇಲ್ಲ ಅಂತ ಹೇಳ್ಬೋದು. ಹಾಗೆ ನಾನು ಕೆಲವೊಂದು ಐಟಮ್ಸ್ನ ಬೇಕು ಅಂದಿದ ತಕ್ಷಣ ತೊಗೊಂಡ್ಬಿಡ್ತೀನಿ. ಆದರೆ ಈ ರೀತಿ ಸಣ್ಣ ಪುಟ್ಟ ಐಟಮ್ಸ್ನ ತುಂಬ ಡಿಲೇ ಮಾಡಿ ತೊಗೊತೀನಿ. ತುಂಬ ದಿನಗಳಿಂದ ಅಂದ್ಕೊತಾ ಇದ್ದೆ, ಪ್ಲಾಸ್ಟಿಕ್ದು ಒಗ್ಗರಣೆ ಡಬ್ಬಿನ ಸೈಡಲ್ಲಿ ಇಟ್ಬಿಡೋಣ, ಅಂದರೆ ರಂಗೋಲಿ ಪುಡಿ ಏನಕ್ಕಾದರೂ ಇಟ್ಕೊಂಬಿಟ್ಟು ಇದಕ್ಕೆ ಸ್ಟೀಲಿಂದು ತೊಗೋಬೇಕು ಅಂತ ಹಸ್ಬೆಂಡ್ ಹೇಳ್ತಾಯಿದ್ರು. ಬೇಡ, ಸುಮ್ಮನೆ ಬಾಡಿಗೆ ಮನೇಲಿ ಏನಕ್ಕೆ ಇಷ್ಟೊಂದು ಪಾತ್ರೆ ಸಾಮಾನು ಅಂತ ಕೇಳ್ತಾನೆ ಇರೋರು. ಈಗ ಈ ಬಾಡಿಗೆ ಮನೆಯೂ ಬಿಟ್ಟು ನಮ್ಮ ಸ್ವಂತ ಮನೆಯೂ ಕಟ್ಕೊಳ್ದೆ ನಾವು ಬೇರೆ ಕಡೆ ಹೋಗ್ತಾರೋ ಕಾರಣ ಈ ಥರ ಸಣ್ಣ ಪುಟ್ಟ ಆಸೆಗಳನ್ನ ನಾವು ಇವತ್ತಲ್ಲ ನಾಳೆ ತೊಗೊಳ್ತೀವಿ, ನಾಡಿದ್ದು ತೊಗೊಳ್ತೀವಿ ಅಂತ ನಮ್ಮ ಆಸೆಗಳನ್ನ ಬಚ್ಚಿಟ್ಕೊಂಡೇ ಇರ್ತೀವಿ. ಬಟ್ ಅದನ್ನು ಪೂರೈಸ್ಕೊಳ್ಳೋದಕ್ಕೆ ಆಗೋದೇ ಇಲ್ಲ. ನನಗಾಗಿರೋ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ನಮ್ಮ ಮನೇಲಿದ್ದಾಗ ಬೇಡ, ಹೊಸ ಮನೆ ಆಗೋವರೆಗೂ ಜಾಗ ಇಲ್ಲ, ಸ್ವಲ್ಪ ಬೇರೆ ಮನೆಗೆ ಹೋದ್ಮೇಲೆ ಸಾಮಾನನ್ನ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ಐಟಮ್ಸ್ನ ಬೇಕು ಅಂದರೂ ತೊಗೊಳ್ತಾ ಇರಲಿಲ್ಲ. ಹಾಗೆ ಈ ಬಾಡಿಗೆ ಮನೆಗೆ ಬಂದಮೇಲೆ, ಮನೆ ಕಟ್ಟಿದಾದಮೇಲೆ ಸ್ವಂತ ಮನೆ ಆದಮೇಲೆ ಒಟ್ಟಿಗೆ ತೊಗೊಂಡ್ಬಿಡೋಣ, ಇವಾಗ ಇಲ್ಲಿಂದ ಅಲ್ಲಿಗೆ ಮತ್ತೆ ಶಿಫ್ಟ್ ಮಾಡಬೇಕು, ಬಾಡಿಗೆ ಮನೇಲಿ ತುಂಬ ಪಾತ್ರೆ ಸಾಮಾನೆಲ್ಲ ಇಟ್ಕೊಳ್ಳೋಕೆ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಆಸೆಗಳು ಏನಿರುತ್ತೆ ಈ ರೀತಿ ಸಣ್ಣ ಪುಟ್ಟ ಆಸೆಗಳನ್ನೆಲ್ಲ ಬಚ್ಚಿಟ್ಕೊಂಡೇ ಬರ್ತಿರ್ತೀವಿ. ಸೊ ಈಗ ನಮಗೆ ಈ ಬಾಡಿಗೆ ಮನೆಯಿಂದ ಸ್ವಂತ ಮನೆ ಎಲ್ಲ ಬೇರೆ ಕಡೆಯೇ ಹೋಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ನಾನು ಈಗ ನನಗೇನು ಬೇಕು ನೋಡಿ ಅದನ್ನು ತೊಗೊಂಡು ನಾನು ಕಿಚನಲ್ಲಿ ನನಗೆ ಇದೇ ರೀತಿಯೇ ನನಗೆ ಜೋಡಿಸ್ಕೋಬೇಕು, ಇದೇ ರೀತಿ ಪಾತ್ರೆ ತೊಗೋಬೇಕು, ನನ್ನ ಕಿಚನ್ ಇದೇ ರೀತಿಯೇ ಮೇಂಟೆನೆನ್ಸ್ ಮಾಡ್ಕೋಬೇಕು ಅಂತ ನಂಗೆ ತುಂಬಾ ಆಸೆ ಇದೆ. ಹಾಗಾಗಿ ಕೆಲವೊಂದಿಷ್ಟು ಪಾತ್ರೆ ಸಾಮಾನುಗಳನ್ನ ನನಗಿಷ್ಟ ಬಂದಂಗೆ ನಾನು ತೊಗೊತಾ ಇರ್ತೀನಿ, ಹಾಗೆ ಆರ್ಗನೈಸ್ ಕೂಡ ಮಾಡ್ಕೊತಾ ಇರ್ತೀನಿ. ಹಾಗೆ ಕಿಚನ್ಗೆ ಅಂತ ಏನೆಲ್ಲ ತೊಗೊಂಡು ಬಂದಿದ್ದೀನಿ ಅಂತ ನಿಮಗೆ ಲಾಸ್ಟಲ್ಲಿ ತೋರಿಸ್ತೀನಿ. ವಿಡಿಯೋ ಮಾಡ್ಕೊಂಡಿದ್ದೀನಿ, ಬಟ್ ಅದು ಲಾಸ್ಟಲ್ಲಿ ಬರುತ್ತೆ, ವಿಡಿಯೋ ಕೊನೆವರೆಗೂ ನೋಡಿ. ಸೊ ಈಗ ಧನಿಯಾ ಪುಡಿ ಎಲ್ಲನೂ ತುಂಬ ದೊಡ್ಡ ಬಾಕ್ಸಲ್ಲೇ ಹಾಕಿಟ್ಬಿಟ್ಟಿದ್ದೆ. ಇದೆಲ್ಲ ನಾನು ಮನೆಯಲ್ಲೇ ಮಾಡ್ಕೋತೀನಿ, ಹೊರಗಡೆ ಅಂಗಡಿಯಿಂದ ಏನು ತೊಗೊಂಡು ಬರೋದಕ್ಕೆ ಹೋಗಲ್ಲ, ಅಷ್ಟು ಟೇಸ್ಟು ಇರೋದಿಲ್ಲ. ಹಾಗೆ ಚಿನ್ನು ಫಂಕ್ಷನ್ಗೆ ಅಂತೇಳಿ ಕೆಲವೊಂದಿಷ್ಟು ಗ್ರೋಸರೀಸ್ನ ಆವಾಗ ತೊಗೊಂಡು ಬಂದಿದ್ವಲ್ಲ ಅಡುಗೆಗೆ ಅಂತೇಳ್ಬಿಟ್ಟು ಅದು ಉಳಿದಿತ್ತು. ಎಲ್ಲನೂ ಸಣ್ಣ ಸಣ್ಣ ಡಬ್ಬಗಳಿತ್ತು. ನನ್ನ ಹತ್ರ ಪ್ಲಾಸ್ಟಿಕ್ ಡಬ್ಬಗಳು ತುಂಬಾ ಇಲ್ಲ, ಇದ್ದರೆ ಒಂದು 4ರಿಂದ 5 ಪ್ಲಾಸ್ಟಿಕ್ ಡಬ್ಬಗಳನ್ನ ಇಟ್ಕೊಂಡಿರ್ಬೋದು ಅಷ್ಟೇ. ತುಂಬಾ ನಾನು ಪ್ಲಾಸ್ಟಿಕ್ ಎಲ್ಲ ಯೂಸ್ ಮಾಡೋದಕ್ಕೆ ಹೋಗಲ್ಲ. ನೋಡಿ ಕಾಣಿಸ್ತಿದೆಯಲ್ಲ ಅವೆರಡು, ಮತ್ತು ಮಸಾಲೆ ಡಬ್ಬಿ ಎರಡು, ಕೆಳಗಡೆ ಇನ್ನೊಂದು ಡಬ್ಬಿ ಇಟ್ಟಿದ್ದೀನಿ. ಅಷ್ಟು ಬಿಟ್ಟರೆ ಪ್ಲಾಸ್ಟಿಕ್ ಡಬ್ಬ ನಾನು ಯೂಸ್ ಮಾಡೋದಕ್ಕೆ ಹೋಗೋದಿಲ್ಲ ತುಂಬ. ಈಗೆಲ್ಲ ಸ್ಟೀಲ್ ಬಾಕ್ಸ್ ಇಟ್ಟಿರೋ ಕಾರಣ ತುಂಬಾ ಚೆನ್ನಾಗಿ ಕಾಣಿಸ್ತು. ನಮ್ಮ ಕಿಚನ್ ತುಂಬ ಪುಟ್ಟದಾಗಿದೆ, ಆದರೂ ನನಗೆ ಹೇಗೆ ಬೇಕೋ ಹಾಗೆ ನಾನು ಆರ್ಗನೈಸ್ನ ಮಾಡ್ಕೊಂಡಿರ್ತೀನಿ ಅಷ್ಟೇ.
ಅಕ್ಕ ಮನೆಯಿಂದ ಬರಬೇಕಾದ್ರೆ ಗೋರಿಕಾಯಿನ ಕೊಟ್ಟು ಕಳಿಸಿದ್ರು. ಅಕ್ಕ ಸ್ವಲ್ಪ ಜಾಸ್ತಿನೇ ಗೋರಿಕಾಯಿನ ಕೊಟ್ಟು ಕಳಿಸಿದ್ರು. ಮಕ್ಳಿಗೆ ಇದೆಲ್ಲ ಇಷ್ಟ ಆಗಲ್ಲ, ಸ್ವಲ್ಪ ಕಹಿ ಅಂತಾರೆ. ನನಗೆ ಈ ಪಲ್ಯ ಅಂದರೆ ತುಂಬಾ ಇಷ್ಟಪಟ್ಟು ತಿಂತೀನಿ. ಅದರಲ್ಲೂ ಕಡಲೆ ಬೀಜದ ಪುಡಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊಂಡು ತಿಂದರೆ ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ. ಸೊ ಹೀಗೆ ತರಕಾರಿ ಕಟ್ ಮಾಡ್ತಾ ನಿಮ್ಮ ಜೊತೆ ಸ್ವಲ್ಪ ಮಾತಾಡೋಣ ಅಂತ ಹೇಳಿ ನೈಟ್ ಡಿನ್ನರ್ಗೆ ಇದನ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಮಕ್ಕಳು ಟ್ಯೂಷನ್ಗೆ ಹೋಗಿದ್ದಾರೆ. ಸೊ ಅವ್ರು ಬರೋಷ್ಟರಲ್ಲಿ ಅಡುಗೆ ಎಲ್ಲ ಮುಗಿದ್ಬಿಡಲಿ, ಆಮೇಲೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಇನ್ನೇನು ನವರಾತ್ರಿ ಸ್ಟಾರ್ಟ್ ಆಗಿದೆ ಅಲ್ಲ, 9 ದಿನ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ನಂಗೆ ಮೊದಲನೇ ದಿನವೇ ನೆರವೇರಲಿಲ್ಲ. ಸೊ ಇವತ್ತು ಶುಕ್ರವಾರ ಮಾಮೂಲಿ ಪೂಜೆನ ಮಾಡ್ಕೊಂಡಿದ್ದೀನಿ. ಡೈಲಿ ಶುಕ್ರವಾರ ಯಾವ ರೀತಿ ಪೂಜೆ ಮಾಡ್ತೀನೋ ಆ ರೀತಿ ಪೂಜೆ ಮಾಡಿದ್ದೆ. ಆದರೆ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಸರಿ, ನಮ್ಮ ಪಕ್ಕದ ಮನೆಯವರು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ 8:30 ಹಾಗೆ ಅಂತ ಹೇಳಿದ್ರು. ಸರಿ, ಅಷ್ಟರಲ್ಲಿ ಅಡುಗೆ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಹೋಗೋಣ ಅಂತೇಳಿ ಪಟ ಪಟ ಅಂತ ಮಾಡ್ಕೊತಾ ಇದ್ದೀನಿ. ಇವತ್ತು ಗೋರಿಕಾಯಿ ಪಲ್ಯದ ಜೊತೆ ಸ್ವಲ್ಪ ಹೆಸ್ರು ಕಾಳ್ದು ದಾಲ್ ಮಾಡಿದ್ದೆ, ಅಂದರೆ ಮೊಳಕೆ ಕಟ್ಟಿದ್ದೆ. ಸೊ ಅದನ್ನು ದಾಲ್ ಮಾಡಿದ್ದೆ. ಈಗ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿಕೊಂಡು ದೋಸೆ ಮಾಡಿಕೊಟ್ಬಿಡೋಣ ಮಕ್ಕಳಿಗೆ ಬಿಸಿ ಬಿಸಿಯಾಗಿ. ಸ್ವಲ್ಪ ಮಳೆ ಬರೋ ಹಾಗಿತ್ತು, ಬಿಸಿ ಬಿಸಿಯಾಗಿ ದೋಸೆ ಮಾಡಿಕೊಟ್ಬಿಡೋಣ ಅಂತೇಳಿ ದೋಸೆ ಬ್ಯಾಟರ್ನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಅಕ್ಕಿ ದೋಸೆ. ಸೊ ಸೇಮ್ ನೀರು ದೋಸೆ ಥರನೇ ಟೇಸ್ಟ್ ಇರುತ್ತೆ. ನಂಗೆ ತುಂಬ ಇಷ್ಟ, ನಮ್ಮ ಮಕ್ಳಿಗೂ ತುಂಬಾ ಇಷ್ಟ. ಯಾವಾಗಲೂ ಉದ್ದಿನ ಬೇಳೆ ಅಕ್ಕಿ ನೆನೆ ಹಾಕಿ ಮಾಡಿಸ್ಕೊಳ್ಳೋ ಬದಲು ಎಮರ್ಜೆನ್ಸಿ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡಿಬಿಟ್ಟು ಮಕ್ಳ ಹತ್ರ ಕೇಳ್ತಾರಂತೆ, ಏನು ನಿಮ್ಮಮ್ಮ ಸಣ್ಣ ಪುಟ್ಟದೆಲ್ಲ ತೋರಿಸ್ತಾರೆ, ಪನ್ನೀರ್ ಗ್ರೇವಿ ಮಾಡೋದು ತೋರಿಸ್ತಾರೆ, ಏನಾದರೂ ತಿಂದರೂ ತೋರಿಸ್ತಾರೆ, ಇದೆಲ್ಲ ತೋರಿಸ್ಬೇಕಾ ಯೂಟ್ಯೂಬಲ್ಲಿ ಅಂತ ಹೋಗಿ ಮಕ್ಳ ಹತ್ರ ಕೇಳ್ತಾರಂತೆ. ನೀವು ಮಕ್ಳ ಹತ್ರ ಕೇಳೋದಲ್ಲ, ನನ್ನ ವೀಡಿಯೋಸ್ನ ನೋಡ್ತೀರಲ್ವ, ಡೈರೆಕ್ಟಾಗಿ ನನ್ನನ್ನೇ ಕೇಳಿ. ಇಲ್ಲ ಅಂದರೆ ಕಮೆಂಟ್ಸ್ ಇರುತ್ತೆ, ಕಮೆಂಟ್ಸಲ್ಲಿ ನನಗೆ <laughs> ಮೆಸೇಜ್ ಮಾಡಿದ್ರೆ ಸೊ ನಾನು ಅದಕ್ಕೆ ಅಲ್ಲೇ ರಿಪ್ಲೈ ಮಾಡಿಬಿಡ್ತೀನಿ. ಇದನ್ನು ಮಕ್ಳ ಹತ್ರ ಕೇಳೋವಂಥ ದೊಡ್ಡ ವಿಷಯ ಏನಿಲ್ವಲ್ಲ, ಅಥವಾ ಸಣ್ಣ ವಿಷಯ ಏನಿಲ್ವಲ್ಲ. ನಾನು ಯೂಟ್ಯೂಬರ್ ಆಗಬೇಕು ಅಂತ ಅದು ನನ್ನ ಆಸೆ, ಅದ್ರ ಪರಿಣಾಮ ಮಕ್ಕಳ ಮೇಲೆ ಯಾವತ್ತೂ ಬೀರೋದಕ್ಕೆ ನಾನು ಬಿಡೋದಿಲ್ಲ. ಸೊ ನಿಮಗೇನಾದರೂ ಆ ರೀತಿ ಕೇಳಬೇಕು ಅಂತ ಅನಿಸಿದ್ರೆ ನನ್ನನ್ನೇ ಡೈರೆಕ್ಟಾಗಿ ಕೇಳಿ. ಸೊ ನಾನು ಅದಕ್ಕೆ ಅಲ್ಲೇ ಉತ್ತರ ಕೊಡ್ತೀನಿ. ಇಲ್ಲಾಂದರೆ ಕಮೆಂಟ್ಸಲ್ಲಿ ಧಾರಾಳವಾಗಿ ಮೆಸೇಜ್ ಮಾಡ್ಕೋಬೋದು, ತುಂಬಾ ಸ್ಪೇಸ್ ಇರುತ್ತೆ. ಆ ಮೆಸೇಜ್ಗೆ ನಾನು ಅಲ್ಲೇ ರಿಪ್ಲೈನೂ ಮಾಡ್ತೀನಿ. ಕೆಲವೊಂದಿಷ್ಟು ಜನಕ್ಕೆ ನಾನು ಯೂಟ್ಯೂಬ್ ಚಾನಲ್ನ ರನ್ ಮಾಡ್ತಿದ್ದೀನಿ ಅಂತಲೇ ಗೊತ್ತಿಲ್ಲ. ಸೊ ಏನಕ್ಕೆ ನಾನು ಹೇಳ್ಕೊಂಡಿಲ್ಲ ಅಂತಲೇ ತುಂಬ ಜನ ಇವಾಗ ಕೇಳ್ತಾರೆ ಎಲ್ಲರೂ. ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ಸ್ ಹಾಕಿರ್ತೀನಿ, ಅದನ್ನು ನೋಡಿಬಿಟ್ಟು ಕೇಳ್ತಾರೆ, ನೀನು ಯೂಟ್ಯೂಬ್ ಲಿಂಕ್ ಇದ್ದರೆ ಕೊಡು, ನಾವು ನಿನಗೆ ಸಪೋರ್ಟ್ ಮಾಡ್ತೀವಿ ಅಂತ. ಬಟ್ ಅವ್ರು ನಮ್ಮ ಎದುರುಗಡೆ ಸಪೋರ್ಟ್ ಮಾಡ್ತೀವಿ ಅಂತಾರೆ, ಹಿಂದೆಗಡೆ ಒಂಥರ ಮಾತಾಡ್ಕೊತಾರೆ. ಹಾಗಾಗಿ ನನ್ನ ಫ್ರೆಂಡ್ಸ್ಗಾಗಿರ್ಬೋದು ತುಂಬ ಜನಕ್ಕೆ ನಾನು ಹೇಳ್ಕೊಂಡಿಲ್ಲ ಈ ರೀತಿ ಯೂಟ್ಯೂಬಲ್ಲಿ ಇದ್ದೀನಿ, ಯೂಟ್ಯೂಬ್ ವ್ಲಾಗ್ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಇದೇ ರೀತಿ ಒಂಥರ ಚುಚ್ಚು ಮಾತಾಡ್ದಂಗೆ, ಕೈಯಲ್ಲಿ ಆಗದೆ ಇರೋರು ಮೈ ಕೈಯೆಲ್ಲ ಪರ್ಚ್ಕೊಂಡ್ರು ಅಂತಾರಲ್ವ, ಆ ರೀತಿ ಎಲ್ಲ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದು ನನಗೆ ಇಷ್ಟನೇ ಆಗೋದಿಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಹತ್ರ ಹೇಳಿ ನಂಗೆ ಸಪೋರ್ಟ್ ತೊಗೋಬೇಕು ಅಂತಲೂ ಇಲ್ಲ.
ನೋಡೋರು ತುಂಬ ಜನ ಇರ್ತಾರೆ. ಎಲ್ಲೋ 1,000 ಜನದಲ್ಲಿ 100 ಜನಕ್ಕೆ ನನ್ನ ವೀಡಿಯೋಸ್ ಇಷ್ಟ ಆಗ್ಬೋದು. ಸೊ ಜನ ಸಪೋರ್ಟ್ ಮಾಡ್ತಾರೆ. ಹಂಗಂತ ಹೇಳ್ಬಿಟ್ಟು ನಾನು ಇನ್ನೊಬ್ರ ಹತ್ರ ಕಾಲ ಹತ್ರ ಹೋಗ್ಬಿಟ್ಟು ನೀವು ಸಪೋರ್ಟ್ ಮಾಡಿ ಈ ರೀತಿ ಚಾನಲ್ನ ಶುರು ಮಾಡಿದ್ದೀನಿ ಅಂತೆಲ್ಲ ಕೇಳ್ಕೊಳ್ಳೋಷ್ಟು ದಡ್ಡಿ ನಾನಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದ್ರದ್ದು ಪರಿಣಾಮ ಮಕ್ಕಳ ಮೇಲೆ ಬೀರಬಾರ್ದು. ನಾನು ಯಾವತ್ತೂ ಅದನ್ನೇ ಅಂದ್ಕೊಳ್ಳೋದು. ನಾನೇನೇ ಮಾಡ್ತೀನಿ ಅಂತಂದರೂ ಅದು ನಾನು ಇಷ್ಟಪಟ್ಟು ಮಾಡ್ತಾಯಿದ್ದೀನಿ. ಇವಾಗ ಯೂಟ್ಯೂಬ್ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದಿದ ತಕ್ಷಣ ನನಗೇನು ಇದ್ರಲ್ಲಿ ದುಡ್ಡು ಬಂದಿಲ್ಲ, ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾನು ಇದನ್ನು ಸ್ಟಾಪು ಮಾಡಿಲ್ಲ. ಎಷ್ಟು ದಿನ ಓಡುತ್ತೋ, ಯಾವಾಗ ನಂಗೆ ಸಕ್ಸಸ್ ಸಿಗುತ್ತೋ ಗೊತ್ತಿಲ್ಲ. ಸಕ್ಸಸ್ ನಿಧಾನಕ್ಕೆ ಸಿಗಲಿ. ಜನಗಳಿಗೆ ಇನ್ನೂ ನನ್ನ ವೀಡಿಯೋಸು ನೋಡಬೇಕು, ಅವ್ರಿಗೆ ಇಷ್ಟ ಆಗಬೇಕು, ಆಮೇಲೆ ಅವ್ರು ನನಗೆ ಸಪೋರ್ಟ್ ಮಾಡ್ತಾರೆ. ಅದಾದಮೇಲೆ ಮುಂದಕ್ಕೆ ಏನು ನಡೆಯುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ನಾನು ನಡೆಸ್ಕೊಂಡು ಹೋಗ್ತಾನೆ ಇರ್ತೀನಿ. ನಾನು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಿದ ತಕ್ಷಣ ದುಡ್ಡು ಬಂದ್ಬಿಡುತ್ತೆ ಅಂತ ನಾನು ಈ ವೀಡಿಯೋಸ್ನ ಯಾವತ್ತೂ ನಾನು ಅಪ್ಲೋಡ್ ಮಾಡ್ತಾಯಿಲ್ಲ. ಏನೋ ನನ್ನ ಖುಷಿಗೆ ನನಗೆ ಟೈಮ್ ಸಿಗುತ್ತೆ, ನನಗೊಂದು ಸೋಷಿಯಲ್ ಪ್ಲಾಟ್ಫಾರ್ಮಲ್ಲಿ ಇರಬೇಕು, ಜನ ನನ್ನನ್ನು ಗುರುತಿಸ್ಬೇಕು ಅಂತ ನಂಗೆ ತುಂಬಾ ಆಸೆ. ಹಾಗಾಗಿ ನಾನು ವೀಡಿಯೋಸ್ನ ಅಪ್ಲೋಡ್ ಮಾಡ್ಕೊತಾ ಬರ್ತಿದ್ದೀನಿ. ಅದು ಬಿಟ್ಟರೆ ನನ್ನ ಇನ್ನೊಬ್ರಿಗೆ ಹರ್ಟ್ ಮಾಡಬೇಕು, ಇದ್ರ ಬಗ್ಗೆ ಮಕ್ಕಳನ್ನ ಕೇಳಬೇಕು, ಆ ಥರ ಎಲ್ಲ ನಾನು ಯಾವತ್ತೂ ಆ ಉದ್ದೇಶ ಇಟ್ಕೊಂಡು ನಾನು ಯಾವತ್ತೂ ವೀಡಿಯೋಸ್ನ ಮಾಡ್ತಿಲ್ಲ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನನ್ನ ಹತ್ರ ನೇರವಾಗಿ ಕೇಳಿ, ನಾನೇ ಉತ್ತರ ಕೊಡ್ತೀನಿ. ಇನ್ನೊಂದು ಸತಿ ನನ್ನ ಮಕ್ಕಳನ್ನ ಕೇಳಿದ್ದು ಅಥವಾ ಅವ್ರಿಗೆ ಚುಚ್ಚು ಮಾತಾಡಿದ್ದು ಏನಾದರೂ ನನಗೆ ಗೊತ್ತಾಯಿತು ಅಂದರೆ, ಇಷ್ಟು ಕೂಲಾಗಂತೂ ನಾನು ಯಾವತ್ತೂ ಮಾತಾಡಿಲ್ಲ. ಅದು ನನ್ನ ಮಕ್ಕಳ ವಿಷಯದಲ್ಲಿ ನಾನು ಯಾವತ್ತೂ ಇಷ್ಟು ಕೂಲಾಗಿ ನಾನು ಮಾತಾಡೋಳೇ ಅಲ್ಲ. ಹಾಗೆ ನಿಮ್ಮ ಕೈಯಲ್ಲಿ ಏನಾದರೂ ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕಬೇಕು, ನಂದು ಒಂದು ಚಾನಲ್ ಮಾಡ್ಕೋಬೇಕು ಅಂತ ಇಷ್ಟ ಇದ್ದರೆ, ನಿಮಗೆ ಯೋಗ್ಯತೆ ಇದ್ದರೆ ನೀವು ರನ್ ಮಾಡ್ಕೊಳ್ಳಿ. ನಿಮ್ಗೆ ಯೋಗ್ಯತೆ ಇಲ್ಲ ಅಂತಂದರೆ ಬಾಯಿ ಮುಚ್ಕೊಂಡು ಸುಮ್ಮನೆ ಇರ್ರಿ. ಅದನ್ನು ಬಿಟ್ಬಿಟ್ಟು ಮಾಡಿರೋರನ್ನ ಕಾಲು ಎಳೆಯೋದಕ್ಕೆ ಏನಕ್ಕೆ ಹೋಗ್ತೀರಾ? ನಿಮ್ಗೆ ಇಷ್ಟ ಇತ್ತು ಅಂದರೆ ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಬಿಟ್ಬಿಡಿ. ನಿಮ್ಮ ಹತ್ರ ನಾನು ಯಾವತ್ತೂ ಕೇಳ್ಕೊಂಡು ಬಂದಿಲ್ವಲ್ಲ. ಸೊ ಅದನ್ನು ಮಕ್ಳ ಹತ್ರ ಇಂಡೈರೆಕ್ಟಾಗಿ ಕೇಳೋ ಅಂಥದ್ದೇನಿದೆ? ನಂಗೆ ನಿಜವಾಗ್ಲೂ ಒಂದು ಕ್ಷಣ ತುಂಬ ಕೋಪ ಬಂತು. ಮಕ್ಕಳ ಮೇಲೆ ಈ ಪರಿಣಾಮ ಏನಕ್ಕೆ ಬೀರ್ತಾ ಇದೆ? ನಾನು ಅಷ್ಟು ಶೋಕಿ ಮಾಡ್ಕೊಂಡು ನಾನು ವೀಡಿಯೋ ಮಾಡೋಳೆ ಇಲ್ಲ. ನನಗೆ ಹೆಂಗಿದ್ರೆ ನಾನು ಅದೇ ರೀತಿಯೇ ವೀಡಿಯೋಸ್ನ ಮಾಡ್ತೀನಿ. ಆ್ಯಂಡ್ ನಾನು ಇದೇ ರೀತಿಯೇ ಮಾತಾಡೋದು. ಹೋಗು ಹೋಗೇ ಬಾರೆ, ಒಂಥರ ಹಳ್ಳಿ ಲ್ಯಾಂಗ್ವೇಜ್ ಥರನೇ ಇರುತ್ತೆ. ಸೊ ಎಲ್ಲಿ ಹೇಗಿರಬೇಕು ಅಂತ ನಮಗೂ ಗೊತ್ತು, ನಾವು ಹಾಗೇ ಇರ್ತೀವಿ. ನಾನು ಅದೇ ರೀತಿಯೇ ವೀಡಿಯೋಸ್ನ ಶೇರ್ ಮಾಡ್ತೀನಿ. ಸೊ ಏನು ತಿನ್ನೋದು, ಕುಡಿಯೋದು, ನೀರು ಕುಡಿಯೋದು ಎಲ್ಲನೂ ವೀಡಿಯೋಸಲ್ಲಿ ತೋರಿಸ್ಬೇಕಾ ನಿಮ್ಮಮ್ಮ ಅಂತ ಕೇಳ್ತಾರಂತೆ. ಕೆಲವೊಬ್ಬರು ಅಕ್ಷಿ ಹಾಕೋದು ತೋರಿಸ್ತಾರೆ, ಕಾಫಿ ಕುಡಿಯೋದು ತೋರಿಸ್ತಾರೆ, ಎದ್ದೊಳೋದು ತೋರಿಸ್ತಾರೆ, ಮಲಗೋದು ತೋರಿಸ್ತಾರೆ, ಎಲ್ಲನೂ ತೋರಿಸ್ತಾರೆ ರೀ. ಯೂಟ್ಯೂಬ್ ಪ್ಲ್ಯಾಟ್ಫಾರ್ಮಲ್ಲಿ ಏನು ವೀಡಿಯೋಸ್ ಸಿಗೋಲ್ಲ ಹೇಳಿ? ಎಲ್ಲ ಥರದ ವೀಡಿಯೋಸು ಸಿಗುತ್ತೆ. ನಾವು ಅದಕ್ಕಿಂತ ಕೆಳಮಟ್ಟಕ್ಕೆ ನಾವು ಯಾವತ್ತೂ ಹೋಗಿಲ್ಲ. ನನ್ನ ವೀಡಿಯೋಸ್ನ ಒಂದ್ಸರಿ ಹೋಗಿ ಚೆಕ್ ಮಾಡಿ ಮೊದಲಿಂದನೂ ನಾನು ಯಾವ ರೀತಿ ವೀಡಿಯೋಸ್ನ ಶೇರ್ ಮಾಡ್ಕೊಂಡು ಬರ್ತಿದ್ದೀನಿ ಅಂತ.
ಸೊ ನಮ್ಮ ಅಕ್ಕ ತಂಗಿದ್ರೆ ಅಂತಾರೆ ಒಂದೊಂದು ಸರಿ, ಎಲ್ಲ ಅವರೆಲ್ಲ ಎಂದೆಂದ ವೀಡಿಯೋಸ್ ತೋರಿಸ್ತಾರೆ ಅಕ್ಕ, ಅಕ್ಷಿ ಅನ್ನೋದನ್ನು ತೋರಿಸ್ತಾರೆ, ಜ್ವರ ಬಂತು ಅನ್ನೋದನ್ನು ತೋರಿಸ್ತಾರೆ, ಮಾತ್ರೆ ಹಾಕ್ಕೊಳ್ಳೋದನ್ನು ತೋರಿಸ್ತಾರೆ. ನೀನು ಸುಮ್ಮನೆ ಯಾವಾಗಲಾದರೂ ಅಡುಗೆ ಮಾಡೋದನ್ನು ತೋರಿಸ್ತೀಯ, ಇಲ್ಲ ಏನಾದರೂ ಎಲ್ಲಾದರೂ ಊರಿಗೆ ಹೋಗೋದನ್ನು ಬರೋದನ್ನು, ಇಲ್ಲ ಏನಾದರೂ ಡ್ರೆಸ್ ತೊಗೊಂಡ್ರೆ ಬರೀ ಆ ಥರದ್ದು ಮಾತ್ರ ವೀಡಿಯೋಸ್ ಮಾಡ್ತೀಯಲ್ಲ ನೀನು ಅಂತ ಕೇಳ್ತಿರ್ತಾರೆ. ನನಗೆ ಓವರ್ ಆ್ಯಕ್ಟಿಂಗ್ ಮಾಡ್ಕೊಂಡು ವೀಡಿಯೋಸ್ ಮಾಡೋದು ಬರಲ್ಲ. ಹಾಗೆ ವೀಡಿಯೋ ಮುಂದೆ ಅತ್ತು ಸುರಿದು ಇರೋದನ್ನು ಇಲ್ಲದೆ ಇರೋದನ್ನೆಲ್ಲ ಹೇಳ್ಕೊಂಡು ಡ್ರಾಮಾ ಮಾಡೋಕ್ಕಂತೂ ಇದ್ದಿದ್ದು ನನಗೆ ಬರಲ್ಲ. ನಾನು ಇರೋದೇ ಹಿಂಗೆ. ನನಗೇನಾದರೂ ನೋವಾಯಿತು, ನನಗೆ ಅಳು ಬಂತು ಅಂದರೆ ನನಗೆ ಮೂರನೇವ್ರಿಗೆ ಕಾಣದೇ ಇರೋ ರೀತಿ ಅಳ್ತೀನಿ. ನನ್ನ ಮನ್ಸಿಗೆ ತುಂಬ ನೋವಾಯಿತು ಅಂದರೆ ಅವತ್ತಿನ ದಿವಸ ಯಾರನ್ನೂ ನಾನು ಮಾತಾಡ್ಸೋದಕ್ಕೆ ಹೋಗಲ್ಲ. ನಾನು ನಮ್ಮ ಮನೇಲೂ ಹೇಳ್ಬಿಡ್ತೀನಿ, ನನಗೆ ತುಂಬ ಬೇಜಾರಾಗ್ತಿತ್ತು, ನಂಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನನ್ನ ಮೂಡ್ ಸರಿ ಇಲ್ಲ ಅಂತಂದಾಗ ದಯವಿಟ್ಟು ಇವತ್ತು ನನ್ನನ್ನು ಮಾತಾಡಿಸ್ಬೇಡಿ, ನನಗೆ ಮಾತಾಡೋಕ್ಕೆ ಇಷ್ಟ ಆಗ್ತಾಯಿಲ್ಲ ಅಂತ ಹೇಳ್ಬಿಟ್ಟಿರ್ತೀನಿ ಅವ್ರಿಗೆ ಫಸ್ಟೇ. ಆವಾಗ ಅವ್ರು ನನ್ನನ್ನು ಮಾತಾಡ್ಸೋಕ್ಕೂ ಬರಲ್ಲ. ಯಾಕೆಂದರೆ ನಾನು ಅವ್ರು ನಮ್ಮನ್ನು ಮಾತಾಡ್ಸೋದು, ನಾವು ಅವ್ರ ಹತ್ರ ಕಿರ್ಚಾಡೋದು, ಕೂಗಾಡೋದು ಇದೆಲ್ಲ ನನಗೆ ಇಷ್ಟ ಇಲ್ಲ. ಫಸ್ಟೇ ಒಂದು ಸರಿ ಹೇಳ್ಬಿಟ್ಟಿರ್ತೀನಿ, ಇವತ್ತು ಯಾಕೋ ನನಗೆ ಮನ್ಸಿಗೆ ತುಂಬ ನೋವಾಗ್ತಾಯಿದೆ, ನಂಗೆ ಸರಿ ಇಲ್ಲ ದಿನ, ಇವತ್ತು ಮಾತಾಡ್ಸೋಕ್ಕೆ ಬರಬೇಡಿ ತುಂಬ ಅಂತ ಹೇಳ್ಬಿಟ್ಟಿರ್ತೀನಿ ಅವ್ರಿಗೆ. ಸೊ ಅವ್ರು ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಿರ್ತಾರೆ. ಮತ್ತು ನನ್ನ ಹತ್ರ ಮಾತಾಡೋಕ್ಕಂತೂ ಬರೋದೇ ಇಲ್ಲ ಅವರು. ಮಾತಾಡ್ತಾ ಮಾತಾಡ್ತಾ ಗೋರಿಕಾಯಿ ಪಲ್ಯನೂ ರೆಡಿ ಆಗಿಬಿಡ್ತು. ಆ್ಯಂಡ್ ಸಾಂಬಾರು ಬೆಳಗ್ಗೆ ಮಾಡಿದ್ನಲ್ವ, ಅದನ್ನು ಒಂದು ಸೈಡಲ್ಲಿ ಬಿಸಿಗೆ ಇಟ್ಟಿದ್ದೀನಿ. ಈಗ ದೋಸೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲನೇ ದೋಸೆ ಸರಿಯಾಗಿ ಬರಲಿಲ್ಲ. ಸೊ ಯಾವಾಗಲೂ ಅಷ್ಟೇ, ಮೊದಲನೇ ದೋಸೆ ಅಥವಾ ಎರಡು ದೋಸೆ ಹಾಳಾದಮೇಲೆ ದೋಸೆ ಕರೆಕ್ಟಾಗಿ ಬರುತ್ತೆ. ದೋಸೆ ಅಂತೂ ಸೇಮ್ ನೀರು ದೋಸೆ ಟೇಸ್ಟೇ ಇತ್ತು. ಬಟ್ ಇದಕ್ಕೆ ಕಾಯಿ ಒಂದು ರುಬ್ಬಾಕಿರಲಿಲ್ಲ ಅಷ್ಟೇ. ಕಾಯಿ ಸೇರಿಸಿದ್ರೆ ಟಿಟ್ಟೋ ನೀರು ದೋಸೆನೇ. ನೀರು ದೋಸೆ ಅಂದರೆ ನಮ್ಮ ಚಿಕ್ಕವಳಿಗೆ ತುಂಬಾ ಇಷ್ಟ. ಅಂದರೆ ನಮ್ಮ ವೈಶುಗೆ ಸಿಕ್ಕಾಪಟ್ಟೆ ಇಷ್ಟ ನೀರು ದೋಸೆ, ಕಾಯಿ ಚಟ್ನಿ ಅಂದರೆ. ಸೊ ಇವತ್ತು ಅವ್ರಿಗೋಸ್ಕರನೇ 3 ದಿವಸದಿಂದ ಅನ್ಕೊತಾ ಇದ್ದೀನಿ ದೋಸೆ ಮಾಡ್ಕೊಂಡು ತಿನ್ನಬೇಕು ಅಂತ. ಏನೋ ಗೊತ್ತಿಲ್ಲ, ನಂಗೆ ಮಾಡ್ಕೊಳ್ಳೋಣ ಅಂತ ಹೋಗ್ತೀನಿ, ಏನಾದರೂ ಬೇರೆ ತಿಂಡಿ ಮಾಡಿಬಿಟ್ಟಿರ್ತೀನಿ. ಕಾಳು ನೆನೆಸಿರ್ತೀನಿ ಅಥವಾ ಸೊಪ್ಪಿರುತ್ತೆ ಅಥವಾ ಗ್ರೀನ್ ವೆಜಿಟೇಬಲ್ ಇರುತ್ತೆ. ಇವತ್ತು ಇದು ಹಾಳಾಗ್ಬಿಡುತ್ತೆ, ಇನ್ನೆರಡು ದಿನ ಇಟ್ಟರೆ ಅದು ಹಾಳಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಏನಾದರೂ ಒಂದು ಪಲ್ಯ ಅಥವಾ ಸೊಪ್ಪಿನ ಸಾಂಬಾರು ಇದನ್ನೇ ಮಾಡ್ಕೊತಾ ಇದ್ದೆ. ದೋಸೆ ಮಾಡೋದಕ್ಕೆ ಟೈಮ್ ಸಿಗ್ತಿರ್ಲಿಲ್ಲ. ಸೊ ಇವತ್ತೇನೇ ಆಗಿಬಿಡಲಿ ಅಂತೇಳ್ಬಿಟ್ಟು ದೋಸೆ ಮಾಡಿಕೊಂಡೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ದೋಸೆ ಮಾತ್ರ. ಹಾಗೆ ನಾನು ತುಂಬ ಜನರ ಹತ್ರ ಕ್ಲೋಸ್ ಆಗಿರೋದಿಲ್ಲ, ನನಗೆ ಇಷ್ಟನೂ ಆಗೋಲ್ಲ. ತುಂಬ ಜನ ಇದ್ದಾರೆ ಅಂದರೆ ಅಲ್ಲಿ ನಾನು ನಿಂತ್ಕೊಳ್ಳೋದಕ್ಕೂ ನನಗೆ ಇಷ್ಟಪಡಲ್ಲ. ಯಾಕೆ ಈ ರೀತಿ ಅಂತ ನಿಜವಾಗ್ಲೂ ನನಗೆ ಗೊತ್ತಿಲ್ಲ. ಮುಂಚೆ ಎಲ್ಲ ನಂಗೆ ತುಂಬ ಇಷ್ಟ ಆಗ್ತಿತ್ತು ಜನಗಳ ಜೊತೆ ಬೆರೆಯೋದಕ್ಕೆ. ಯಾವಾಗ ನನ್ನ ಮದುವೆ ಆದಮೇಲೆ ಒಂದಿಷ್ಟು ಘಟನೆಗಳು ನಡೆಯುತ್ತಾ ಆವಾಗಿಂದ ನಾನು ತುಂಬ ಜನ ಇದ್ದಾರೆ ಅಂದರೆ ನಾನು ಅಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ. ತುಂಬ ಒಂಟಿಯಾಗಿರೋದಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಹಾಗೆ ಜನರ ಹತ್ರ ಮಾತಾಡೋದಕ್ಕೂ ಅಷ್ಟೇ ಸಖತ್ ಹಿಂಜರಿತೀನಿ ನಾನು. ಓ, ಅವ್ರೇನು ಅಂದ್ಕೊತಾರೋ ಇವ್ರೇನು ಅಂದ್ಕೊತಾರೋ ಅಂತ. ಬಟ್ ನನ್ನ ವಿಷಯಕ್ಕೆ ಬಂದರೆ ಮಾತ್ರ ಯಾರು ಏನು ಅಂತಲೂ ನೋಡೋದಿಲ್ಲ, ನಾನು ಮಾತಾಡ್ತೀನಿ. ಅದು ಸರಿನೋ ತಪ್ಪೋ ನನಗಂತೂ ಗೊತ್ತಿಲ್ಲ. ಅವ್ರು ನಮ್ಮ ಹತ್ರ ತಪ್ಪಾಗಿ ಮಾತಾಡಿದ್ದಾರೆ ಅಂದರೆ ರಿಟರ್ನ್ ನಾನು ಅದೇ ರೀತಿಯೇ ಮಾತಾಡ್ತೀನಿ. ಅವ್ರು ನನ್ನ ಹತ್ರ ಚೆನ್ನಾಗಿ ಮಾತಾಡಿದ್ದಾರೆ ಅಂದರೆ ನಾನು ಅದೇ ರೀತಿಯೇ ಚೆನ್ನಾಗಿ ಮಾತಾಡ್ತೀನಿ. ತಪ್ಪು ಒಂದು ಕಡೆ ಆಗೋದಿಲ್ಲ, ಎರಡೂ ಕಡೆಯಿಂದ ಸೇರಿದ್ರೇ ತಪ್ಪಾಗೋದು. ಸೊ ಅವ್ರು ನಮ್ಮ ಹತ್ರ ಕೆಟ್ಟದಾಗಿ ನಡ್ಕೊಂಡ್ರೆ ನಾವು ಅದೇ ರೀತಿಯೇ ಟ್ರೀಟ್ ಮಾಡ್ತೀನಿ. ಅವ್ರು ನಮ್ಮ ಹತ್ರ ಚೆನ್ನಾಗಿ ಮಾತಾಡಿದ್ದಾರೆ ಅಂದರೆ ನಾನು ಅದೇ ರೀತಿಯೇ ಮಾತಾಡ್ತೀನಿ. ಕೆಲವೊಂದು ಸರಿ ಏನಾಗುತ್ತೆ, ನಮ್ಮನ್ನು ತಪ್ಪು ಅಂತ ನೋಡ್ತಾರೆ, ಅವ್ರನ್ನ ಕರೆಕ್ಟು ಅಂತ ನೋಡ್ತಾರೆ, ಬಟ್ ಅವರು ತಪ್ಪು ಮಾಡಿರ್ತಾರೆ ಅಂತ ಗೊತ್ತಿರಲ್ಲ ಅನಿಸುತ್ತೆ. ಹಾಗೆ ಕಿಚನ್ಗೆ ಅಂತೇಳಿ ಒಂದಿಷ್ಟು ಪಾತ್ರೆಗಳನ್ನ ತೊಗೊಂಡೆ ಅಂತ ಹೇಳಿದ್ನಲ್ಲ, ಎಲ್ಲನೂ ಸ್ಟೀಲ್ ಐಟಮ್ಮೇ. ಈ ಚೊಂಬು ನೋಡ್ಬೋದು ಎಷ್ಟು ಕ್ಯೂಟಾಗಿದೆ ಅಂತ, ಸಖತ್ತು ಥಿಕ್ನೆಸ್ ಇದೆ, ಸಖತ್ತು ವೆಯ್ಟ್ ಇದೆ ಆ್ಯಂಡ್ ಕ್ವಾಲಿಟಿ ವೈಸ್ ಸೂಪರ್ ಅಂತಲೇ ಹೇಳ್ಬೋದು. ಇದೊಂದು ಫ್ರೈ ಪ್ಯಾನ್ನ ತೊಗೊಂಡೆ, ನಾನು ತುಂಬ ದಿನಗಳಿಂದ ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಿ ಫ್ರೈ ಪ್ಯಾನ್ ಒಂದು, ಹಾಗೆ ಮಸಾಲೆ ಡಬ್ಬಿ ಸ್ಟೀಲಲ್ಲಿ, ಹಾಗೆ ಒಂದು ಮೂರು ಸೈಜ್ ವೈಸು, ಸ್ವಲ್ಪ ದೊಡ್ಡದು, ಸಣ್ಣದು, ಅದಕ್ಕಿಂತ ಸ್ವಲ್ಪ ಸಣ್ಣದು ಅಂತ ಹೇಳ್ಬಿಟ್ಟು ಒಂದಿಷ್ಟು ಬೇಳೆಕಾಳು ಹಾಕ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು ಡಬ್ಬಗಳನ್ನ ತೊಗೊಂಡಿದ್ದೀನಿ. ಈ ಫ್ರೈ ಪ್ಯಾನ್ ನನಗೆ ತುಂಬಾ ಇಷ್ಟ ಆಗಿಬಿಟ್ಟಿದೆ. ಸೊ ಯಾವಾಗ ಯಾವಾಗ ಇದರಲ್ಲಿ ಫಿಶ್ ಫ್ರೈನ ಟ್ರೈ ಮಾಡ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ಇದು ನಾನು ತೊಗೊಂಡಿದ್ದೆ ಫಿಶ್ ಫ್ರೈ ಅಥವಾ ಪನ್ನೀರ್ ಏನಾದರೂ ಗ್ರೇವಿ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.